ನಮಸ್ಕಾರ, ನಾನು ವೈದ್ಯ ಸಮರ್ಥ್ ಪಿ ರಾವ್, ಅಮೃತ ಆಯುರ್ವೇದಿಕ್ ಸೆಂಟರ್ ಬಸವನಗುಡಿಯಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಈ ಸಂಚಿಕೆಯಲ್ಲಿ ಈ ಗಲಗಂಡ ಗಂಡಮಾಲ ಈ ಒಂದು ಕಾಯಿಲೆ ವಿವರಣೆ ಹಿಂಗಿದೆ. ನಮ್ಮಲ್ಲಿ ಒಂದು ಬಟರ್ಫ್ಲೈ ಶೇಪ್ಡ್ ಎಂಡೋಕ್ರೈನ್ ಗ್ಲ್ಯಾಂಡ್ ಅಂತ ಒಂದಿದೆ. ಇಲ್ಲಿ ನಮ್ಮ ಆಡಮ್ಸ್ ಆ್ಯಪಲ್ ಅಂತ ಅದು ಕೆಳಗಡೆ ಇದೆ. ಅದು ಕೆಲವು ಸಲ ಅದು ಊದ್ಕೊಳ್ಳುತ್ತೆ. ಅದನ್ನು ನಾವು ಅಲೋಪತಿಕಲ್ಲಿ ಗಾಯ್ಟರ್ ಅಂತಲೂ ಕೂಡ ಕರಿತೀವಿ. ಕೆಲವು ಸಲ ಅದು ಹೈಪೋಥೈರಾಯ್ಡಿಸಮ್, ಹೈಪರ್ ಥೈರಾಯ್ಡಿಸಮ್ ಎರಡೂ ಕಾರಣ ಇದೆ. ಅದು ನಾರ್ಮಲ್ ಆಗಿದ್ರೇನು ಬ್ಲಡ್ ಲೆವೆಲ್ಸು, ಥೈರಾಯ್ಡ್ ನಂಬರ್ಸು ಅಂದ್ರೂ ಊದ್ಕೊಳ್ಳುತ್ತೆ. ಸೊ ಅದನ್ನು ಆಯುರ್ವೇದದಲ್ಲಿ ನಾವು ಗಲಗಂಡ ಅಂತ ಕರಿತೀವಿ. ಕೆಲವು ಸಲ ಆ ನಾಡ್ಯೂಲ್ಸ್ ಕೂಡ ದಪ್ಪ ಆಗುತ್ತೆ, ಗಂಡಮಾಲ ಅಂತಲೂ ಹೇಳ್ಬೋದು ನಾವು. ಸೊ ಈ ಕಾಯಿಲೆಗಳಲ್ಲಿ ಈ ಮೂರು ದೋಷಗಳ ಆಯುರ್ವೇದದ ಪ್ರಕಾರ ಜಾಸ್ತಿ ಆಗುತ್ತೆ: ವಾತ, ಕಫ ಹಾಗೂ ಮೇಧಸ್. ಸೊ ಇದು ಜಾಸ್ತಿ ಆದಾಗ ಥೈರಾಯ್ಡ್ ಪ್ರಾಬ್ಲಮ್ಮು ಬರುತ್ತೆ. ಆಯುರ್ವೇದದಲ್ಲಿ ನಾವು ಏನೇನು ತೊಗೊಂಡ್ರೆ ನಮ್ಮ ಥೈರಾಯ್ಡ್ ಹೆಲ್ತ್ ಮೇಂಟೈನ್ ಮಾಡ್ಬೋದು ಅಂತ ನಾನು ತಿಳಿಸ್ಕೊಡ್ತೇನೆ. ಮೊದಲನೇದು ಆಯುರ್ವೇದ ಹೇಳೋದು ಉಪವಾಸ ಮಾಡೋದು. ಲಂಘನಂ ಪರಮೌಷಧಂ, ಬೆಸ್ಟ್ ಮೆಡಿಸಿನ್ ಉಪವಾಸ ಮಾಡೋದು ಈ ಕಾಯಿಲೆಯಲ್ಲಿ. ಯಾಕಂದರೆ ಕಫ ಮೇಧಸ್ಸು ಎರಡು ಪೃಥ್ವಿ ಜಲ ಮಹಾಭೂತ ಪ್ರಧಾನ ದೋಷಗಳು. ಇದನ್ನು ಕಮ್ಮಿ ಮಾಡೋದಕ್ಕೆ ಲಂಘನನೇ ಬೆಸ್ಟು. ಲಂಘನ ಪ್ರಧಾನತೆ ಏನು? ಆಕಾಶ ಮಹಾಭೂತ, ವಾಯು ಮಹಾಭೂತ ಪ್ರಧಾನ. ಸೊ ಆಪೋಸಿಟ್ ನೇಚರ್. ಸೊ ಲಂಘನ ಮಾಡೋದ್ರಿಂದ ಈ ಕಫ ಮೇಧಸ್ಸು ಕಮ್ಮಿ ಆಗತ್ತೆ. ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಅಂತ ತುಂಬ ಪಾಪ್ಯುಲರ್ ಆಗಿದೆ, ಅದನ್ನು ಕೂಡ ಟ್ರೈ ಮಾಡ್ಬೋದು. ಇದು ಒಳ್ಳೆಯದು ಥೈರಾಯ್ಡ್ ಹೆಲ್ತ್ಗೆ. ಎರಡನೇದು ಹಳೇ ತುಪ್ಪ, ಪುರಾಣ ಘೃತ ಅಂತ ಆಯುರ್ವೇದ ತಿಳಿಸ್ಕೊಡುತ್ತೆ. ಇದು ಕೂಡ ಈ ಗಲಗಂಡ ಗಂಡಮಾಲದಲ್ಲಿ ತುಂಬ ಉಪಯೋಗಕಾರಿ. ಹಳೇ ಅಕ್ಕಿ, ಒಂದು ವರ್ಷದ್ದು ಹಳೆ ಅಕ್ಕಿ, ಅದು ಒಂದು ವರ್ಷದ ಹಳೆ ಷಷ್ಟಿಕ ಶಾಲಿ, ಅರವತ್ತು ದಿವಸದಲ್ಲಿ ಮೆಚೂರ್ ಆಗೋ ಅಕ್ಕಿ, ಇದು ಕೂಡ ತುಂಬ ಹೆಲ್ಪ್ಫುಲ್ಲು. ಮತ್ತೊಂದು ತುಂಬ ಉಪಯೋಗವಾಗಿರೋದು ವಾತ ಕಫ ಮೇಧಸ್ಸು ಮೂರು ದೋಷಗಳು ಕಮ್ಮಿ ಮಾಡೋದು. ಅಂದರೆ ಥೈರಾಯ್ಡಿಗೆ ಆಹಾರದ ರಾಮಬಾಣ ಏನು ಅಂದರೆ ಬಾರ್ಲಿ. ಇದನ್ನು ಸಂಸ್ಕೃತದಲ್ಲಿ ಯವ ಅಂತ ಕರಿತೀವಿ. ಮಾರ್ಕೆಟಲ್ಲಿ ನಿಮಗೆ ಪರ್ಲ್ಡ್ ಬಾರ್ಲಿ ಅಂತ ಸಿಗತ್ತೆ.
ಒಂದು ಕೈ ಹಿಡಿಯಷ್ಟು ಪರ್ಲ್ಡ್ ಬಾರ್ಲಿ ತಗೊಂಡು ನೀರಲ್ಲಿ ನೆನೆಸಿಟ್ಟು ಬೆಳಗ್ಗೆ ಹೊತ್ತು ಅದನ್ನು ಗಂಜಿ ಥರ ಮಾಡಿ ತೊಗೊಳ್ಬೋದು, ಅಥವಾ ಸ್ವಲ್ಪ ಹಾಲು ಹಾಕಿನೂ ಕೂಡ ತೊಗೊಬೋದು. ಬಟ್ ಗಂಜಿ ಹಾಕಿ ತೊಗೊಳ್ಳೋದು ಅದ್ಭುತವಾಗಿ ವಾತ, ಕಫ, ಮೇಧಸ್ನ ಕಮ್ಮಿ ಮಾಡುತ್ತೆ, ಲೇಖನ ಕ್ರಿಯೆ ಬಾರ್ಲಿ ಮಾಡುತ್ತೆ. ಇದ್ರ ಜೊತೆಗೆ ಹೆಸರುಬೇಳೆ ಯೆಲ್ಲೋ ಕಲರ್ ಇರುತ್ತೆ ಅಥವಾ ಅದಕ್ಕೆ ಸಿಪ್ಪೆ ಇರೋದು ಹಸಿರು ಕಲರ್ದು ಇರುತ್ತೆ. ಹೆಸರುಬೇಳೆ ಕೂಡ ಈ ಗಾಯ್ಟರ್ ಅನ್ನೋ ಸಮಸ್ಯೆ, ಥೈರಾಯ್ಡ್ ಸಮಸ್ಯೆಯಲ್ಲಿ ತುಂಬ ಹೆಲ್ಪ್ಫುಲ್ಲು. ಇದನ್ನು ಕೂಡ ಸೇವನೆ ಮಾಡಿ. ಸ್ನೇಕ್ ಗಾರ್ಡ್ ಪಡವಲ್ಕಾಯಿ, ಅದು ಹಾವು ಥರ ಬೆಳ್ಕೊಂಡಿರುತ್ತೆ, ಅದು ಕೂಡ ನಮ್ಮ ಕರ್ನಾಟಕ ಪ್ರದೇಶದಲ್ಲಿ ಅದರದ್ದು ಪಲ್ಯ, ಅದರದ್ದು ಸಾಂಬಾರಲ್ಲಿ ಹಾಕೋದು, ಗೊಜ್ಜು ಮಾಡೋದು, ಅದೆಲ್ಲ ತುಂಬ ಅದನ್ನು ಸೇವನೆ ಮಾಡ್ಬೋದು ನೀವು. ಯಾವ್ಯಾವ ಮಸಾಲೆ ಪದಾರ್ಥಗಳು ನಾವು ನಮ್ಮ ಆಹಾರ ಚೆನ್ನಾಗಿ ನಮ್ಮ ಹೊಟ್ಟೆಯಲ್ಲಿ ಡೈಜೆಸ್ಟ್ ಆಗಬೇಕು ಅಂತ ಸೇವನೆ ಮಾಡ್ತೀವೋ ಅವೆಲ್ಲ ಕೂಡ ಥೈರಾಯ್ಡ್ಗೆ ಇಂಪಾರ್ಟೆಂಟು. ಒಂದು ತಿಳ್ಕೊಳ್ಳಿ, ಈ ಥೈರಾಯ್ಡ್ ಬಟರ್ಫ್ಲೈ ಗ್ಲ್ಯಾಂಡು ನಮ್ಮ ಕತ್ತಲ್ಲಿ ಏನು ಕೂತ್ಕೊಂಡಿದೆ, ಇದು ಟಿ ತ್ರೀ ಟಿ ಫೋರನ್ನು ಎರಡು ಹಾರ್ಮೋನ್ಸ್ನ ಪ್ರೊಡಕ್ಷನ್ ಮಾಡುತ್ತೆ. ಈ ಹಾರ್ಮೋನ್ಸ್ ತುಂಬ ಇಂಪಾರ್ಟೆಂಟು ದೇಹಕ್ಕೆ. ಒಂದು ನಮ್ಮ ದೇಹದ್ದು ಮೆಟಬಾಲಿಸಮ್ ಮೇಂಟೈನ್ ಮಾಡುತ್ತೆ, ನಮ್ಮ ಬಾಡಿ ಟೆಂಪ್ರೇಚರ್ ಮೇಂಟೈನ್ ಮಾಡುತ್ತೆ. ಕೆಲವು ಸಲ ಹೈಪೋ ಹೈಪರ್ ಥೈರಾಯ್ಡಿಸಮ್ ಪೇಷಂಟ್ಸಲ್ಲಿ ತಟ್ಟು ತಣ್ಣಗಿರುತ್ತೆ ಅಥವಾ ತುಂಬ ಬಿಸಿಯಾಗಿರುತ್ತೆ ಬಾಡಿ, ಡೈಜೆಷನ್ ಸರಿ ಆಗತ್ತೆ, ಸರಿ ಆಗದೆ ಇರುತ್ತೆ. ಕೆಲವರಿಗೆ ಪಲ್ಸ್ ರೇಟ್ ಜಾಸ್ತಿ ಇರುತ್ತೆ, ಕೆಲವರು ಕಮ್ಮಿ ಇರುತ್ತೆ. ಹಾರ್ಟ್ ಬೀಟ್ ಜಾಸ್ತಿ ಆಗತ್ತೆ, ನೂರ ಇಪ್ಪತ್ತು, ನೂರ ಮೂವತ್ತು, ಕೆಲವು ಸಲ ಕಮ್ಮಿ ಇರುತ್ತೆ. ಸೊ ಈ thyroid hormones T three T four ಇವೆಲ್ಲ ಸೆಟ್ರೈಟ್ ಮಾಡ್ಕೊಂಡು ಮೇಂಟೈನ್ ಮಾಡ್ತಾ ಇರುತ್ತೆ. ಇದು ಅಬ್ನಾರ್ಮಲ್ ಆದಾಗ ಥೈರಾಯ್ಡಲ್ಲಿ ಸಮಸ್ಯೆ ಇದೆ ಅಂತ ವೈದ್ಯರನ್ನ ಮೀಟ್ ಮಾಡಬೇಕು. ಆಯುರ್ವೇದದಲ್ಲಿ ಅತ್ಯಧಿಕವಾಗಿ ಅದ್ಭುತವಾಗಿರೋ ಚಿಕಿತ್ಸೆ ಇದೆ. ಕೊನೆಯದಾಗಿ ನಾನು ಒಂದು ಮನೆ ಮದ್ದು ಹೇಳ್ಬೋದು ಥೈರಾಯ್ಡ್ ಪ್ರಾಬ್ಲಮ್ ಸರಿಯಾಗೋದಕ್ಕೆ, ಪರ್ಟಿಕ್ಯುಲರ್ಲಿ ಹೈಪೋಥೈರಾಯ್ಡಿಸಮಲ್ಲಿ. ಮೂರು ಐಟಮು: ಶುಂಠಿ, ಕರಿಮೆಣಸು, ಲಾಂಗ್ ಪೆಪ್ಪರ್, ಹಿಪ್ಪಳಿ, ಮೂರು ಸಮ ಪ್ರಮಾಣದಲ್ಲಿ ತಗೊಂಡು ಅರ್ಧ ಅರ್ಧ ಚಮಚ ಬಿಸಿನೀರಲ್ಲಿ ಬೆಳಗ್ಗೆ ಸಂಜೆ ಬೆಳಗ್ಗೆ ಸಂಜೆ ಊಟದ ನಂತರ ಅಥವಾ ಊಟಕ್ಕೆ ಮುಂಚೆ ಇದನ್ನು ಕರೆಕ್ಟಾಗಿ ಸೇವನೆ ಮಾಡ್ಕೊಂಡು ಬಂದರೆ ಥೈರಾಯ್ಡ್ ಲೆವೆಲ್ಸ್ ನಾರ್ಮಲ್ಗೆ ಬರೋಕ್ಕೆ ಶುರು ಆಗುತ್ತೆ. ಮಿಕ್ಕಿದ್ದು ಕರೆಕ್ಟ್ ತಜ್ಞರು ವೈದ್ಯರಿಗೆ ಭೇಟಿ ಮಾಡಿ. ಥೈರಾಯ್ಡಲ್ಲಿ ತುಂಬ ಚೆನ್ನಾಗಿ ಟ್ರೀಟ್ಮೆಂಟ್ಗಳಿದೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದಷ್ಟು ಮಾತಾಡೋಣ. ಅಲ್ಲಿವರೆಗೂ ನಮಸ್ಕಾರ.